ಎಸ್ ಟಿ ಸೋಮಶೇಖರ್ ಹೆಬ್ಬಾರು ಉಚ್ಚಾಟನೆ ಆಗಿದೆ, ಘರ್ವಾಪಸಿ ಆಗ್ತಾರೆ ಅನ್ನುವಂಥದ್ದು ಒಂದು ಚರ್ಚೆ.
ಯಾರಿಗೆ
ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ದಾರೆ ಸರ್. ಅವ್ರು ಮತ್ತೆ ಬರ್ತಾರೆ
ಅದು ಅವರ ಅವರ ಪಕ್ಷದ ಆಂತರಿಕ ವಿಚಾರ.
ಕಾಂಗ್ರೆಸ್ ಕಾಂಗ್ರೆಸ್ಗೆ ಬರ್ತಾರೆ ಅಂತ.
ಕಾಂಗ್ರೆಸ್ ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡ್ತದೆ.
ಅಲ್ಲ, ನೂರ ಮೂವತ್ತೆಂಟು ಜನ ಇದ್ರು ಅಂತ ಅನಿವಾರ್ಯತೆ ಏನಾದ್ರು ಇದೆಯಾ?
ನಾನು ನಮಗೇನು ಅನಿವಾರ್ಯತೆ ಇಲ್ಲ ಅಂತ ಹೇಳ್ತೇನೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಡಿಸೈಡ್ ಮಾಡ್ತದೆ. ಯಾಕಂದರೆ ಇವರು ಸೋಮಶೇಖರ್ ಅವರಾಗಲಿ ಹೆಬ್ಬಾರಾಗಲಿ ಹಿಂದೆ ನಮ್ಮ ಪಕ್ಷವನ್ನು ಒಡೆದು ಇವರು ಕೂಡ ನಮ್ಮ ಪಕ್ಷದ ಇದನ್ನು ಸರ್ಕಾರವನ್ನು ಕೆಡೋಕ್ಕೆ ಕಾರಣಕರ್ತರು.
ಹ್ಮ್
ಇದೆಲ್ಲ ಹಿನ್ನೆಲೆ ಇದೆ. ಇದೆಲ್ಲ ಹಿನ್ನೆಲೆ ಇದ್ದಾಗ ಅಷ್ಟು ಸರಳವಾಗಿ ಯಾವುದೂ ಕೂಡ ಆಗೋದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ವಿಚಾರ ಮಾಡ್ತಾರೆ, ಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು, ಎಲ್ಲರೂ ಹಿರಿಯ ನಾಯಕರು ಎಲ್ಲರ ಅಭಿಪ್ರಾಯ ಪಡ್ಕೊಂಡು ನಿರ್ಣಯ ತೆಗೆದುಕೊಳ್ಬೇಕಾಗ್ತದೆ. ಅಷ್ಟು ಸರಳ ಇಲ್ಲ ಇವತ್ತಿನ ದಿವಸ ನಮ್ಮಲ್ಲಿನೂ ಕೂಡ.
ಸರ್. ಈಗ ಇವತ್ತು ಮಧ್ಯಾಹ್ನ ಸುರ್ಜೇವಾಲ ಅವರು ಕೆ ಪಿ ಸಿ ಸಿ ಆಫೀಸಲ್ಲಿ ಎಂ ಎಲ್ ಸಿ ವಿಚಾರವಾಗಿ ಮೀಟಿಂಗ್ ಕರೆದಿದ್ದಾರೆ, ತಾವೇನಾದ್ರು ಹೋಗ್ತೀರಾ ಸರ್?
ಹ್ಞೂ ಇಲ್ಲ, ನನಗೆ ಕರೆದಿಲ್ಲ, ನನಗೆ ಕರೆದಿಲ್ಲ, ಕರೆದ್ರೆ ನಾನು ಹೋಗ್ತೇನೆ.
ನಿಮ್ಮದೇನು ಲಿಸ್ಟು ಆ ಥರದ್ದು ಪ್ರದೇಶವಾರು
ಯಾರು ಶಿಫಾರಸ್ ಮಾಡಿಲ್ವಾ ಸರ್?
ನಮ್ಮ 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 ಅಭಿಪ್ರಾಯಗಳನ್ನ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಆಕಾಂಕ್ಷಿಗಳಿದ್ದಾರೆ ಆ ಅಥವಾ ರಾಜ್ಯದಲ್ಲಿ ನಮ್ಮ ಆಕಾಂಕ್ಷಿ ಇದೆ, ಅದನ್ನೆಲ್ಲ ನಾವು ಕೊಟ್ಟಿದ್ದೀವಿ, ತಲುಪಿಸಿದ್ದೀವಿ, ಹೈಕಮಾಂಡ್ಗೂ ತಲುಪಿಸಿದ್ದೀವಿ, ಕೆ ಮುಖ್ಯಮಂತ್ರಿಗೂ ತಲುಪಿಸಿದ್ವಿ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ತಲುಪಿಸಿದ್ದೀವಿ.
ಸಿಗ್ಬೇಕು ಅನ್ನುವಂಥದ್ದು
ಸರ್ ಕೊನೆಯದಾಗಿ ಸರ್, ಯಾಕೋ ಈ Tamanna Bhatia ವಿಚಾರನ ಬಿಜೆಪಿ ಅವರು ಜಾಸ್ತಿ ಇದು ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಇದು ರಾಜ್ಯದ ಹಿತಾಸಕ್ತಿಗಿಂತ ರಾಜಕಾರಣಿಗಳ
ರಾಜಕಾರಣಿಗಳ ಹಿತಾಸಕ್ತಿ
ನೋಡಿ,
ಹಿತಾಸಕ್ತಿ ಅಡಗಿದೆ ಅಂತ
ಆಯ್ಕೆ ಆಗಿದೆ.
ಒಂದು ನಾನು ಈಗಾಗಲೇ ಭಾಳಷ್ಟು ಹೇಳ್ಬಿಟ್ಟಿದ್ದೀನಿ. ಪ್ರತಿ ದಿವಸ ಸಾಕಷ್ಟು ನಮಗೆ ಎಷ್ಟು ಪ್ರಚಾರ ಸಿಗಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ಪ್ರಚಾರ ಸಿಕ್ಬಿಟ್ಟಿದೆ ಈಗ ಮೈಸೂರು ಸ್ಯಾಂಡಲ್ಗೆ.
ಸರ್. ಬಟ್ ವಿಜಯೇಂದ್ರ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ರಾಜಕ ರಾಜ್ಯದ ಹಿತಾಸಕ್ತಿಗಿಂತ ರಾಜಕಾರಣಿಗಳ ಹಿತಾಸಕ್ತಿ ಅಡಗಿದೆ ಅಂತ.
ಅಲ್ಲಿ ವಿಜಯ ದೀಪಿಕಾ ಚಿಲಿತಲ್ಲ ಯಾರೋ ಇದ್ಲಲ್ಲ, ಹಾಂ ದೀಪಿಕಾ ಯಾರೋ ಸೀತಾ ಪಾತ್ರ ಮಾಡಿದಾರಲ್ಲ, ಹಾಂ ದೀಪಿಕಾ ಯಾರೋ ಅದು ಸಿಗದ ಅವಾಗ ಬರೇ ಕರ್ನಾಟಕ ರಾಜ್ಯದಲ್ಲಿತ್ತಲ್ಲ ಅದು. ಅವಾಗಿಂತ ಪ್ಯಾನ್ ಇಂಡಿಯಾ ಪ್ರಶ್ನೆ ಬಂದಿದ್ದಲ್ಲ ಅವಾಗ ಇಪ್ಪತ್ತೈದು ಲಕ್ಷ ಬರೀ ಶೂಟೌಟ್ ಸಲುವಾಗಿ ಅವಳಿಗೆ. ಅವಳು ಕನ್ನಡಿಗರ ಅವಾಗ, ಅವಳು B J P M P, ಮಹಾರಾಷ್ಟ್ರದ ಮಹಾರಾಷ್ಟ್ರದಲ್ಲಿ ಮುಂಬೈದಲ್ಲಿ ಇರ್ತಾಳೆ, ಬೇಸಿಕಲಿ ಗುಜರಾತ್ನಾಗ. ಹಾಂ ಆಮೇಲೆ ಧೋನಿ ಮಾಡಿದರು. ಧೋನಿ ಮಾಡಿದಾಗ ಅನಿಲ್ ಕುಂಬ್ಳೆ ಇರಲಿಲ್ವಾ? ಅವರು ಅರ್ಧಕ್ಕೆ ಬಿಟ್ಟೋದ್ರು. ಸುಮ್ಮನೆ ಅದೆಲ್ಲ ಬೇಡ. ಇದು ಮೈಸೂರು ಸ್ಯಾಂಡಲ್ಲು ಅಧೋಗತಿಗೆ ಹೋಗಿದ್ದನ್ನು ನಾವು ಬೆಳೆಸಿದ್ದೀವಿ. ನಾವು ಇದನ್ನು ನಮ್ಮ ಟಾರ್ಗೆಟು ಐದು ಸಾವಿರ ಕೋಟಿಗೆ ಇದನ್ನು ಒಯ್ಯುವುದಂಥದ್ದೇ ಇದು ಒಂದು, ಮತ್ತು ಎಮ್ ಎಸ್ ಐ ಎಲ್ ಎರಡನ್ನೂ ಕೂಡ ನನ್ನ ಒಂದು ಅವಧಿಯಲ್ಲಿ ಇದನ್ನು ಅತ್ಯಂತ ಉತ್ತುಂಗಕ್ಕೆ ಒಯ್ಯಬೇಕು. ಇವು ಎರಡೂ ಒಂದು ಇದರ ಸಂಸ್ಥೆಗಳಾಗಬೇಕು. ಅದ್ರ ಜೊತೆಗೆ ಎನ್ ಜಿ ಎಫ್ದು ಕೂಡ ಇಟ್ಕೊಂಡಿದ್ದೀನಿ meeting. Hubli N G F ಭಾಳ ಒಳ್ಳೆ ಟ್ರಾನ್ಸ್ಫಾರ್ಮರ್ಸ್ ಮಾಡ್ತಾರೆ. ಇವತ್ತು ಪಾರ್ಲಿಮೆಂಟ್ ಹೌಸ್ಗೂ ಹೊರಗೆ ಕೊಟ್ಟಿದ್ದಾರೆ, ಜೇವರ್ ಏರ್ಪೋರ್ಟಿಗೆ ಕೊಟ್ಟಿದ್ದಾರೆ, ರೈಲ್ವೇಸ್ ಕೊಟ್ಟಿದ್ದಾರೆ. ಅದು ಭಾಳ ಕಷ್ಟಕ ಪರಿಸ್ಥಿತಿಯಲ್ಲಿದೆ. ಮತ್ತೆ ಅದನ್ನೆಲ್ಲ ನಾವು ಮಾಡಿ ಸುದ್ದಿ ಮಾಡ್ತೀವಿ. ಮತ್ತು ಅವಾಗ ಇವ್ರಿಗೆ ಏನಾದ್ರು ಬರ್ತದೆ. ಅವಾಗ ಹುಬ್ಳಿ ಎನ್ ಜಿ ಎಫ್ನು ಕೂಡ ನಾವು ಮತ್ತೆ ಅದನ್ನು ಭಾಳ ಕ್ವಾಲಿಟಿ ಟ್ರಾನ್ಸ್ಫಾರ್ಮರ್ಸ್ ಇದ್ದಾವೆ. ಪಾರ್ಲಿಮೆಂಟ್ ಹೌಸ್ಗೆ, ಹೊಸ ಪಾರ್ಲಿಮೆಂಟ್ ಹೌಸ್ಗೆ ಕೊಟ್ಟಿದ್ದಾರೆ, ಜೇವರ್ ಏರ್ಪೋರ್ಟ್ ಕೊಟ್ಟಿದ್ದಾರೆ, ರೈಲ್ವೇಸ್ಗೆ ಕೊಡ್ತಿದ್ದಾರೆ, ವಿದೇಶಕ್ಕೆ ಹೋಗಿದ್ದಾವೆ. ಆದರೆ ಅದಕ್ಕೆ ಕೆಲವೊಂದು ಕಷ್ಟದಲ್ಲಿದೆ ಆ ಸಂಸ್ಥೆ. ಅದಕ್ಕೆ ಇವತ್ತು ಮೀಟಿಂಗ್ ಇಟ್ಕೊಂಡಿದ್ದೀನಿ. ಇವತ್ತು ಇವತ್ತು ಫೈನಾನ್ಸ್ ಪ್ರಿನ್ಸಿಪಲ್ಸಿಗೆ A C S finance, A C S C M, ನಮ್ಮ ಎ ಸಿ ಎಸ್ ಇಂಡ ಅದು ನಮ್ಮ ಪಿ ಆರ್ ಎಸ್ ಇಂಡಸ್ಟ್ರೀಸ್, ನಾವೆಲ್ಲ ಕೂಡ ಚರ್ಚೆ ಮಾಡ್ತಾಯಿದ್ದೀವಿ. ಇದು ಮಾಡೋ ಕೆಲಸ. ಹಾಂ, ಮಾಡಾಳು ವಿರೂಪಾಕ್ಷಪ್ಪನ ಮಾಡಿದಾಗ ಎಲ್ಲರೂ ಸುಮ್ಮನೆ ಇದ್ದರು. ಆವಾಗ ಕನ್ನಡ, ಮೈಸೂರು ಸ್ಯಾಂಡಲ್ ನಮ್ಮ ಹೆಮ್ಮೆ, ವಿಜೇಂದ್ರಗೆ ನೆನಪಾಗಲಿಲ್ಲ, ಯಾರಿಗೂ ನೆನಪಾಗಲಿಲ್ಲ. ಅವಾಗ ಮಾಡಾಳ್ ವಿರೂಪಾಕ್ಷಪ್ಪ ಎಲ್ಲ ಹಾಳೆಗೆಡವಿ ಜೈಲಿಗೆ ಹೋದಾಗ ಕರ್ನಾಟಕದ ಹೆಮ್ಮೆ, ನಮ್ಮ ಹೆಮ್ಮೆ ಮೈಸೂರು ಸ್ಯಾಂಡಲು ಈಗ ನೆನಪಾಗಲಿಲ್ಲ. ಈಗ ನಾವೆಲ್ಲ ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಾಲ್ಕುನೂರು ಕೋಟಿ ಪ್ರಾಫಿಟ್ ಆದಮೇಲೆ ಅದು ನಾವು Tamanna Bhatia ಇರ್ಬೋದು, ಮತ್ತೊಂದಿರ್ಬೋದು. ನಾಳೆ ಪ್ರಸಂಗ ಬಂದರೆ ಹಾಲಿವುಡ್ ಆ್ಯಕ್ಟರ್ಸ್ನು ತಗೋತೀವಿ ಅಂತ ಹೇಳಿದ್ವಿ. ಮುಂದೆ ಇಂಟರ್ನ್ಯಾಷನಲ್ಗೆ ಹೋದಾಗ ಹಾಲಿವುಡ್ ಆ್ಯಕ್ಟರ್ಸ್ನು ತಗೋತೀವಿ.
M B Patil ಅವರು ಬೆಳೀತಾ ಇದ್ದಾರೆ ಅಂತ ಏನಾದ್ರು ಅವರಿಗೆ M B Patil ಅವರು
ಹಾಂ, M B Patil ಬೆಳೀತಾ ಇಲ್ಲ, ಕೇಸ್ ಕೇಸ್ ಡಿಲ್ ಬೆಳೀತಾ ಇದೆ, ಮೈಸೂರು ಸ್ಯಾಂಡಲ್ ಬೆಳೀತಾ ಇದೆ ಗೊತ್ತಾ? ನಾನು ಬೆಳೀತಾ ಇಲ್ಲ, ಕೇಸ್ ಡಿಲ್ ಬೆಳೀತಾ ಇದೆ. ನಿಮ್ಗೆ ಹೆಮ್ಮೆ ಅನ್ಸಂಗಿಲ್ವಾ? ಎಲ್ಲರಿಗೂ ಅರ್ಥ ಆಗಿದೆ, ಬಿಟ್ಬಿಡಿ ಅದನ್ನು.
Thank you sir.
ಎಲ್ಲರೂ ಸುಮ್ಮನೆ ಮಾಡಾಳುವ ಪಕ್ಷದ ಬಗ್ಗೆ ಮಾಡೋಣ. ಏನದು ಏನು ಬ್ರ್ಯಾಂಡ್ ಅಂಬಾಸಿಡರ್ ವಿಜೇಂದ್ರ ಕೇಳ್ಬಿಡಿ, ಮಾಡಾಳುವ ಪಕ್ಷಪ್ಪನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋಣ ಅಥವಾ ವಿಜೇಂದ್ರ ಮಾಡೋಣ? ಹಾಂ, ಇಬ್ಬರಾಗ ಒಬ್ಬರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋಣ ಬೇಕಾದ್ರೆ. ಅದು ಬೇಡ, ಲಘುವಾಗಿ ಮಾತಾಡೋದು ಬೇಡ. ನಾನು ಅದು ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ, ಐದು ಸಾವಿರ ಕೋಟಿಗೆ ಹೋಗಬೇಕು ಮುಂದೆ. ಹಾಲಿವುಡ್ ನನ್ನ ಆಶಯ. ಅವಾಗ ನಾನು ಇರೋದಿಲ್ಲ. ಮುಂದೆ ಅಷ್ಟು ಬೆಳೆದಾಗ ಯುರೋಪು, ಅಮೇರಿಕಾ, ಉಳಿದಂಥ ರಾಷ್ಟ್ರಗಳಲ್ಲಿ ಅಂತರ ಜಾಗತಿಕ ಮಟ್ಟಕ್ಕೆ ಹೋದಾಗ we require an international ambassador. ಅವಾಗ ಅದಾರಲ್ಲ ಯಾರು, ಕ್ರಿಸ್ಟಿನಾ ಸ್ಟೆವರ್ಟು, ಅಂಜಲಿನಾ ಜೋಲಿ, ಯಾರು ನನಗೆ ಗೊತ್ತಿಲ್ಲ ಹೆಸರುಗಳೆಲ್ಲ, ಏನೋ ಔಟ್ ಔಟ್ಡೇಟೆಡು ಬಿಡಿ. ಓಕೆ.